ವಿದ್ಯಾರ್ಥಿಗಳಿಗೆ ಸಾಮಾನ್ಯ ಜ್ಞಾನದ ಪಾಠ ಮಾಡಿದ ಶಾಸಕ ಭೀಮಣ್ಣ ನಾಯ್ಕ ರಾಜ್ಯದಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರುವ ಸರ್ಕಾರಿ ಪ್ರೌಢಶಾಲೆ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿರುವ ಶಿರಸಿಯ ಶ್ರೀ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲೆಗೆ ಇಂದು ಶಾಸಕ ಭೀಮಣಾಯ್ ದಿಢೀರ್ ಭೇಟಿ ನೀಡಿ ಮಕ್ಕಳ ಶಿಕ್ಷಣ ಮಟ್ಟವನ್ನ ಹೊರಗೆ ಹಚ್ಚಿದರಲ್ಲದೆ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಸಾಮಾನ್ಯ ಜ್ಞಾನದ ಪಾಠ ಕೂಡ ಮಾಡಿದರು ಅದು ನಿಮ್ಮ ಹೆಣ್ಣು ಮಗಳು ಅವರು ಅಸಿಸ್ಟೆಂಟ್ ಕಮಿಷನರ್ ಈ ಡಿ ಎಸ್ ಪಿ ಪೊಲೀಸ್ ಡಿ ವೈ ಎಸ್ ಪಿ ಯಾರು ಈ ಥರ ಹೌದಾ ಅವರೆಲ್ಲ ಆ ಥರ ಬರುವಾಗ ಎಷ್ಟು ಕಲಿತು ಅಚ್ಚು ಮಾಡೋದು ಬಂದಿರ್ತಾರೆ ಅವರಲ್ಲಿಗೆ ನನಗೆ ನೀವಾಗ ಮಾಡ್ಬೇಕಿಲ್ಲ ಡಿ ಸಿ ಯಾರು ಹಾಂ ಲಕ್ಷ್ಮಿ ಲಕ್ಷ್ಮಿ ಪ್ರಿಯ ಡಿ ಸಿ ಹೌದಾ ಅವ್ರು ಏನು ಮಾಡಿದರು ಡಿ ಸಿ ಆಗ ಪ್ರಿಯಾಗ ಯಾವ ಕೋರ್ಸ್ ಯಾವ್ದು ಕಲೀಪ ಐ ಎ ಎಸ್ ಹೌದಾ ಐ ಎಸ್ ಮಾಡೋದ್ರಿಂದರ್ಬೇಕು ರಾಷ್ಟ್ರ ಯಾರು ಹೌದಾ ಈಗ ನೋಡಿ ಬಷ್ಟು ಹೆಣ್ಮಕ್ಳು ಇರೋದು ಈ ಥರ ಇವಾಗ ನಿಮ್ಗೆ ಚೆನ್ನಾಗಿ ಹೋಗ್ಬೇಕು ಕಲೀಬೇಕಾಗುತ್ತೆ ಏನಪ್ಪ ನಿಮಗೆಲ್ಲ ಧ್ವನಿ ನಿಮ್ಗೇನು ಬರ್ತಾರ ಇಲ್ಲ ನೀವು ನೋಡಿ ಸ್ವಲ್ಪ ನೀವು ಟ್ರೈನ್ ಮಾಡ್ಬೇಕು ನೀವು ಇದನ್ನು ಈ ಥರ ಮಾಡ್ತಾ ಹೋದ್ರೆ ನಾಳೆ ಆ ರಿಸಲ್ಟ್ ಕೊಡೋಕೆ ಕಷ್ಟ ಆಗತ್ತೆ ಓಕೆ ಮತ್ತು ಚೆನ್ನಾಗಿವೆಲ್ಲ ನೀವು ಹ್ಞೂ ಯು ಆ ಥರ ನೀವು ಚೆನ್ನಾಗಿ ಸ್ಟಡಿ ಮಾಡಿ ಇಲ್ಲ ನಾನು ಹಂಡ್ರೆಡ್ ಹಂಡ್ರೆಡೇ ತೆಗಿತೀನಿ ಕ್ವಶನ್ ಪೇಪರ್ ಎಷ್ಟು ಕ್ವಶನ್ ಇದೆಯೋ ಅಷ್ಟಕ್ಕೂ ನಾನು ಆನ್ಸರ್ ಮಾಡ್ತೀನಿ ಅನ್ನುವಂಥ ಧೈರ್ಯ ನಿಮಗೆ ಬರುವಾಗ ಆ ಧೈರ್ಯ ಬಂದಾಗ ಮಾತ್ರ ನೀವು ಎಸ್ ಎಲ್ ಸಿ ಬೋರ್ಡ್ ಎಕ್ಸಾಮ್ ಅಲ್ಲಿ ನೇರವಾಗಿ ಕುತ್ಕೊಂಡು ಕ್ವಶನ್ ಪೇಪರ್ ತಗೊಂಡು ನೀರ ನೀವು ಹೊನ್ನಾವರದ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ಇದೆ ಜೆ ಕೆ ಟೈಲ್ಸ್ ಹೊನ್ನಾವರ ಇದು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇದೆ ಹೊನ್ನಾವರದಿಂದ ಕುಮಟಾಕ್ಕೆ ಹೋಗುವಾಗ ಎಡಭಾಗಕ್ಕೆ ಇದೆ ಇದು ಸ್ಥಾಪನೆಗೊಂಡು ಸುದೀರ್ಘ ನಾಲ್ಕು ವರ್ಷಗಳು ಕಳೆದಿದ್ದು ಈಗಾಗಲೇ ಐದು ಬ್ರಾಂಚ್ ಇದ್ದು ಉತ್ತರ ಕನ್ನಡದಲ್ಲಿಯೇ ನಾಲ್ಕು ಬ್ರಾಂಚ್ ಸ್ಥಾಪಿತವಾಗಿದೆ ಹೊನ್ನಾವರ ಶಿರಸಿ ಮುಂಡಗೋಡ್ ಕಾರವಾರದಲ್ಲಿ ಹಾಗೂ ಮಡಗಾಂವ್ನಲ್ಲಿ ಒಂದು ಬ್ರಾಂಚ್ ಹೊಂದಿದೆ ಇಲ್ಲಿ ಉತ್ತಮ ಗುಣಮಟ್ಟದ ಸದೃಢವಾದ ಹಾಗೂ ಆಕರ್ಷಕವಾದ ಗ್ರನೈಟ್ ವಿಟ್ರಿಫೈಡ್ಗಳು ದೊರೆಯುತ್ತೆ ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸಲು ಹಾಗೂ ಹೊಸ ಹೊಸ ವಿನ್ಯಾಸಗಳ ಟೈಲ್ಸ್ ಗ್ರನೈಟ್ ವಿಟ್ರಿಫೈಡ್ಗಳನ್ನು ಖರೀದಿಸಲು ನಮ್ಮಲ್ಲಿಗೆ ಮೇಲೆ ವಿವಿಧ ಬಗೆಯ ವಿನ್ಯಾಸಗಳ ಟೈಲ್ಸ್ ನಮ್ಮಲ್ಲಿ ನಿಮಗಾಗಿ ಲಭ್ಯವಿದೆ ಅದೇ ರೀತಿಯಾಗಿ ಸ್ಯಾನಿಟ್ರಿ ವೇರ್ ಕಿಚನ್ ಸಿಂಕ್ ಬಾತ್ ಫಿಟ್ಟಿಂಗ್ ಹಾಗೂ ಅಡಿಶಿವ್ ಗಮ್ ನಮ್ಮಲ್ಲಿ ದೊರೆಯುತ್ತೆ ಜೊತೆಗೆ ತಮಿಳುನಾಡು ರಾಜಸ್ಥಾನ್ ಕರ್ನಾಟಕ ಆಂಧ್ರಪ್ರದೇಶ ಕರ್ನಾಟಕ ನಮ್ಮಲ್ಲಿ ಪ್ರೀಮಿಯಂ ವಿಟ್ರಿಫೈಡ್ಸ್ ಇವೆ ಸೈಜ್ಗಳಲ್ಲಿ ಟೂ ಬೈ ಟೂ ಟೂ ಬೈ ಫೋರ್ ಸಿಕ್ಸ್ಟಿ ತ್ರೀ ಬೈ ತರ್ಟಿ ಟೂ ಸಿಕ್ಸ್ ಬೈ ಫೋರ್ ಹೀಗೆ ಹಲವಾರು ಸೈಜ್ ಗಳ ವಿಟ್ರಿಫೈಡ್ ನಿಮಗೆ ಸಿಗುತ್ತೆ ಅದು ಕೂಡ ಆಕರ್ಷಕ ಡಿಸೈನ್ಗಳಲ್ಲಿ ಬನ್ನಿ ನಿಮಗಿಷ್ಟವಾದದನ್ನೇ ಆಯ್ಕೆ ಮಾಡಿ ಹೊಸ ವಿನ್ಯಾಸಗಳ ವಾಲ್ ಮಿರರ್ ದೇವರ ಫೋಟೋಸ್ ವೆಲ್ಕಮ್ ಫ್ರೇಮ್ಸ್ ಕೂಡ ಇದೆ ವಿಶೇಷವಾಗಿ ನೀವು ನಮ್ಮಲ್ಲಿ ಐವತ್ತು ಸಾವಿರ ರೂಪಾಯಿ ಮೇಲ್ಪಟ್ಟು ವಸ್ತುಗಳನ್ನು ಖರೀದಿ ಮಾಡಿದಲ್ಲಿ ಡೆಲಿವರಿ ಫ್ರೀ ಸೌಲಭ್ಯ ಕೂಡ ಲೋಡಿಂಗ್ ಅನ್ಲೋಡಿಂಗ್ ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮ್ಮದು ಇವೆಲ್ಲದರ ಉಳಿತಾಯ ನಿಮಗೂ ಗ್ರಾಹಕರ ಸೇವೆಗೆ ನಾವು ಸದಾ ಸಿದ್ಧ ನೀವು ಹೆಚ್ಚಿನ ಮಾಹಿತಿಯನ್ನು ವಿಚಾರಿಸಬೇಕಾ ಹಾಗಿದ್ದಲ್ಲಿ ಇವರನ್ನು ಸಂಪರ್ಕಿಸಿ ಲೋಕೇಶ್ ಡಬಲ್ ಸೆವೆನ್ ನೈನ್ ಫೈವ್ ನೈನ್ ತ್ರೀ ಡಬಲ್ ಫೋರ್ ತ್ರೀ ನೈನ್ ಅಥವಾ ಮಹಾದೇವ್ ಡಬಲ್ ನೈನ್ ಸಿಕ್ಸ್ ಝೀರೋ ಒನ್ ಡಬಲ್ ತ್ರೀ ಫೋರ್ ಸೆವೆನ್ ತ್ರೀ ಈ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ ಟಿಕೆ ಟೈಲ್ಸ್ ಅಂತೇಳಿ ಹೊನ್ನಾವರದಲ್ಲಿ ಅವರ್ದಲ್ಲಿ ಒಳ್ಳೆ ಕ್ವಾಲಿಟಿಯ ಟೈಲ್ಸ್ ಹಾಗೂ ಗ್ರಾನೈಟು ಎಲ್ಲ ಸಿಗ್ತದೆ ನಾನು ಇಲ್ಲಿಂದ ಕೈ ತಕ ಹೋಗ್ತಾ ಇರ್ತೀನಿ ಮನೆಗೆ ಒಂದು ಎರಡು ಮೂರು ಸಲ ಆಯಿತು ಬನ್ನೊಂದು ನಡಿಲ್ಲ ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ ಹೊನ್ನಾವರದಲ್ಲಿ ತುಂಬ ಜನ ಬರ್ತಾ ಇದ್ದಾರೆ ರೇಟು ಬಹಳ ಕಮ್ಮಿ ಇದೆ ಬೇರೆ ಕಡೆ ಹೋಲಿಸಿದರೆ ಇಲ್ಲಿ ಭಾಳ ರೇಟ್ ಕಮ್ಮಿ ಇದೆ ನಡಿಲ್ಲ ಪರವಾಗಿಲ್ಲ ತಗೊಂಡು ಹೋಗ್ಬೋದು ಬಡವರ್ಗೆಲ್ಲ ಒಳ್ಳೆ ಕಮ್ಮಿ ರೇಟಲ್ಲೇ ಸಿಗ್ತದೆ ನಮ್ಮಲ್ಲಿ ಅನುಭವಿ ಫಿಟಿಂಗ್ ಕೆಲಸಗಾರರು ಕೂಡ ಇದ್ದಾರೆ ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸಂಪರ್ಕಿಸಬಹುದು ಈಗಾಗಲೇ ಜಿಲ್ಲಾದ್ಯಂತ ಜೆ ಕೆ ಟೈಲ್ಸ್ ಹೊನ್ನಾವರ ಉತ್ತಮ ಕ್ವಾಲಿಟಿ ಹಾಗೂ ರಿಯಾಯಿತಿ ದರಕ್ಕೆ ಹೆಸರು ಹೊನ್ನಾವರ ತಾಲೂಕಿನ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿಯೇ ಇದೆ ಬನ್ನಿ ಒಮ್ಮೆ ಭೇಟಿ ಕೊಡಿ ನಮ್ಮ ವಿಳಾಸ ಜೆ ಕೆ ಟೈಲ್ಸ್ ಹೊನ್ನಾವರ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಉತ್ತರ ಕನ್ನಡ ಜಿಲ್ಲೆ ಮೊಬೈಲ್ ನಂಬರ್ ಲೋಕೇಶ್ ಡಬಲ್ ಸೆವೆನ್ ನೈನ್ ಫೈವ್ ನೈನ್ ತ್ರೀ ಡಬಲ್ ಫೋರ್ ತ್ರೀ ನೈನ್ ಅಥವಾ ಮಹಾದೇವ್ ಡಬಲ್ ನೈನ್ ಸಿಕ್ಸ್ ಜೀರೋ ಒನ್ ಡಬಲ್ ತ್ರೀ ಫೋರ್ ಸೆವೆನ್ ತ್ರೀಗೆ ಕಾಲ್ ಮಾಡಿ